ಯಪ್ಪ ಯಪ್ಪ ಹುಚ್ಚಯ್ಯ, ಎಷ್ಟಂತ ಹುಡುಕ್ಬೇಕು ಯಪ್ಪ? ಒಂದು ಜಾಗದಾಗ ಇರವಲ್ಲ ಬಿಡವಲ್ಲ ನೀನು, ಎಷ್ಟಂತ ಹುಡುಕ್ಲಿ ನೋಡು. ನಾಳೆ ಖರ್ಜಿಗೆ ಹೋಗಿ ಮದ್ವಿ ಹುಡುಗಿನ ನೋಡ್ಕೊಂಡ್ ಬಂದ್ಬಿಡೋ ನಡಿ.
ಯಾರಿಗವ್ವ ಮದುವೆ?
ಅಯ್ಯಯ್ಯ, ನಿನಗೋ ಯಪ್ಪ ಮದ್ವಿ ನಿನಗ.
ಯವ್ವ, ನನಗ ಮದುವೆ ಬೇಡ. ನಿನ್ನ ಹೊಟ್ಟೆಯಿಂದ ಹೆಂಗ ಪರಿಶುದ್ಧನಾಗಿ ಹುಟ್ಟಿ ಬಂದೀನಿ, ಹಂಗ ಪರಿಪೂರ್ಣನಾಗಿರ್ತೀನಿ ತಾಯಿ. ನನ್ನ ಹಿಂದ ಹೆಣ್ಣಿನ ಗಂಟ ಬೇಡ ತಾಯಿ.
ಹುಚ್ಚಯ್ಯ, ಹಿಂಗ ಮದ್ವಿ ಬ್ಯಾಡ ಅಂತ ಹೇಳ್ಬೇಡೋ ಯಪ್ಪ. ನಿನ್ನ ಹಳದ ನನ್ನ ಕರಳು ತಣ್ಣಗಿರ್ತೈತೇನೋ ಯಪ್ಪ ಹಿಂಗಂದ್ರ.
ಯವ್ವ, ನೀ ಹೇಳ್ದಂಗ ಮದುವೆ ಮಾಡ್ಕೊಂಡಿರ್ಲಕ್ಕ ನಾ ನಿನ್ನೊಬ್ಬಳ ಮಗ ಅಲ್ಲ ತಾಯಿ. ಯಾವ ದೇಹ ಸಂಬಂಧವಿಲ್ಲದೆ ಬೆಳೆದು ಈ ನಾಡಿನ ಮಗನಾಗಿರ್ತೀನಿ. ಎಲ್ಲ ಹೆಣ್ಣು ಮಕ್ಕಳಿಗೆ ನಾನು ಮಗನಾಗಿರ್ತೀನಿ ಯವ್ವ.
ಯಪ್ಪ ಹುಚ್ಚಯ್ಯ, ಮದುವೆ ಬೇಡ ಅಂದ್ರೆ ಅಂಕು ನಿನ್ನ ವಂಶ ಬೆಳಿಬಾರ್ದೇನು? ನಿನ್ನ ಮಾತು ಕೇಳಿದ್ರೆ ನಮಗೆ ಸಮಾಧಾನ ಆಗುದಿಲ್ಲ ಹುಚ್ಚಪ್ಪ, ಸಮಾಧಾನ ಆಗುವುದಿಲ್ಲ.
ಯಪ್ಪ, ನನಗ ಹೆಣ್ಣಿನ ಮೋಹ ತೋರಿಸ್ಬೇಡಪ್ಪ, ತೋರಿಸ್ಬೇಡ. ಮೋಹದ ಮಾಯ ನನಗ ತೋರಿಸ್ಬೇಡಪ್ಪ, ತೋರಿಸ್ಬೇಡ. ನಂದು ನಂದು ನಂದೆಂದು ಹಂಬಲಿಸುವ ಹೆಣ್ಣ ಹೊನ್ನ ಮಣ್ಣ ಇವ್ಯಾವುದು ಬೇಡಪ್ಪ, ಬೇಡ. ಎಲ್ಲವೂ ನೀನೇ, ಎಲ್ಲವೂ ನಿರಾಕಾರ. ನಿರಾಕಾರದಲ್ಲಿಯೇ ಆಕಾರ, ಆಕಾರದಲ್ಲಿಯೇ ಮಮಕಾರ, ಮಮಕಾರದಲ್ಲಿಯೇ ನಕಾರ, ನಕಾರದಲ್ಲಿಯೇ ಓಂಕಾರ, ಓಂಕಾರದಲ್ಲಿಯೇ ಯಕಾರ, ಯಕಾರದಲ್ಲಿಯೇ ಪೂರ್ಣೋಂಕಾರ. ಅಲ್ಲಿ ನಾನು ಒಬ್ಬನೇ ಒಬ್ಬನಾಗಿರುವೆನು. ಬರುವಾಗ ಒಬ್ಬನೇ ಬಂದೆ, ಹೋಗುವಾಗ ಒಬ್ಬನೇ ಹೋಗುವೆ. ಬಂದು ಹೋಗುವ ನಡುವ ಹೆಣ್ಣಿನ ಸಂಘ ನನಗ್ಯಾಕವ್ವ, ಹೆಣ್ಣಿನ ಸಂಘ ನನಗ್ಯಾಕ?
ಹುಚ್ಚಯ್ಯ, ಎಲ್ರೂ ನಿನ್ನಂಗ ವಿಚಾರ ಮಾಡಿದ್ರ ಈ ಪ್ರಪಂಚ ಖಾಲಿ ಇರ್ತಿತ್ತು ಕಂದ.
ಯವ್ವ, ಎಲ್ಲರೂ ನಡೆಯುವ ಪಥ ಒಂದೇ ಅಲ್ಲ. ನೀನು ನಡೆಯುವ ದಾರಿ ನನಗೆ ಸರಿ ಬರ್ಲಿಕ್ಕಿಲ್ಲ, ನಾನು ನಡೆಯುವ ಮಾರ್ಗ ಮತ್ತೊಬ್ಬರಿಗೆ ಸರಿ ಕಾಣ್ಲಿಕ್ಕಿಲ್ಲ. ಇದೇ ವೈಮನಸ್ಸಿನ ದ್ವಂದ್ವ ಕಾಳಗ ಈ ಪ್ರಪಂಚದೊಳಗೆ ನಡೆದು ಪ್ರಪಂಚ ತುಂಬಿಕೊಂಡದ ತಾಯಿ.
ಈ ಪ್ರಪಂಚ ಖಾಲಿ ಇರ್ಲಕ್ಕ ಎಲ್ಲರ ಮನಸ್ಸು ಒಂದಾಗಿರ್ಬೇಕಲ್ಲ ತಾಯಿ. ಜ್ಞಾನಿ ಸೃಷ್ಟಿಕರ್ತ ಈ ಜಗತ್ತಿನಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಮಾರ್ಗದ ಮ್ಯಾಲ ನಡೆಸ್ಲಿಕ್ಕಚ್ಚೇನ ತಾಯಿ.
ಹುಚ್ಚಯ್ಯ, ನೀನ ಹಿಂಗ ಮಾತಾಡಿದ್ರೆ ಹೆಂಗು? ಮುಂದ ನನ್ನ ಕೈ ಹಿಡಿದು ನನ್ನ ನಡೆಸೋರು ಯಾರು ಯಪ್ಪ, ಯಾರು?
ಯವ್ವ, ತಾಯಿ ತಂದೆ ವಾತ್ಸಲ್ಯ ನನಗಿದೆ, ನೀವೇ ನನಗೆ ದೇವರು. ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸುವ ದೇವರು ಮ್ಯಾಲಿದ್ದಾನೆ ತಾಯಿ. ಆತನು ನಮ್ಮೆಲ್ಲರಿಗೆ ಪರಮದೇವ ತಾಯಿ.
ಹುಚ್ಚಯ್ಯ, ಹಿಂಗ ಮದುವೆ ಆಗೋದಿಲ್ಲ ಅಂತ ಹಠ ಹಿಡಿಬೇಡಪ್ಪ. ಮದುವೆಯಾಗಿ ಸಂಸಾರಸ್ಥನಾಗೋ ಮಗನ ಅಂದ್ರ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತೈತೆಪ್ಪ, ಸಮಾಧಾನ ಆಗ್ತೈತೆ.
ಯವ್ವ, ಮತ್ತೆ ನನಗೆ ಮದುವೆ ಮಾತೆ ಹೇಳ್ತೀಯಲ್ಲ ತಾಯಿ, ನಾನು ಮದುವೆ ಆಗಲ್ಲ ತಾಯಿ, ನಾನು ಮದುವೆ ಆಗಲ್ಲ. ಈ ಜಗದ ಸಂಸಾರಿಗಳ ಜೊತೆ ನಾನು ಸಹಕಾರ ರೂಪದೊಳಗಿರ್ತೀನಿ. ನನ್ನ ಸಂಪತ್ತು, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನಂದು ನಂದು ನಂದೆನ್ನುವ ಆಸೆ ಸಂಸಾರಿಗೆ. ಇದೆಲ್ಲವೂ ನಿಂದು ನಿಂದು ನಿನಗೊಪ್ಪಿಸುವನೆನ್ನುವುದೇ ಸಸಾರ. ಯವ್ವ, ನಾನು ಸಂಸಾರ ಬಿಟ್ಟು ಸಸಾರದಲ್ಲಿ ಇರ್ತೀನಿ ತಾಯಿ.
ಹುಚ್ಚಣ್ಣ, ಆ ಪರಮಾತ್ಮನು ಕೂಡ ಪಾರ್ವತಿಯನ್ನ ಲಗ್ನವಾಗಿ ಮತ್ತೆ ಗಂಗಳನ್ನು ವರಸಲಿಲ್ಲವೇನಪ್ಪ? ಅವರಿಗೂ ಸಂಸಾರದ ಆಸೆ ಇರ್ಲಿಲ್ವೇನೋ?
ಯವ್ವ, ಆ ಪರಮಾತ್ಮ ತನ್ನ ಮೈಗೆ ಹುಲಿ ಚರ್ಮ ಸುತ್ತಿಕೊಂಡನೇ ಹೊರತು ಪಿತಾಂಬರ ಏನಾದರೂ ಧರಿಸಿದನೇನು ತಾಯಿ? ಮೈಗೆ ಬೂದಿ ಬಳಿದುಕೊಂಡು ಸ್ಮಶಾನವಾಸಿಯಾದನೇ ಹೊರತು ರಾಜವಸ್ತ್ರ ಧರಿಸಿದನೇನು ತಾಯಿ? ಪರ್ವತದಲ್ಲಿ ವಾಸವಾದನೇ ಹೊರತು ಅರಮನೆ ಕಟ್ಟಿದನೇನು ತಾಯಿ? ಎತ್ತಿನ ಮೇಲೆ ಕುಳಿತು ಭಿಕ್ಷಾ ಬೇಡದನೇ ಹೊರತು ಆಸೆಗಾಗಿ ಅರಮನೆ ಮೇಲೆ ಕುಳಿತನೇನು ತಾಯಿ? ಹೇಳು ತಾಯಿ, ನೀನೇ ಹೇಳು.
ಹುಚ್ಚಣ್ಣ, ನಿನ್ನ ಹಠನ ಗೆದಿಬೇಕಂತೀಯೇನೋ ಯಪ್ಪ?
ಅವ್ವ, ಇದು ನನ್ನ ಹಠ ಅಲ್ಲ, ಇದು ನನ್ನ ದಿಟ.
ಹುಚ್ಚಯ್ಯ, ಶರಣರು, ಸಂತರು, ಯೋಗಿಗಳು ಸಹ ಲಗ್ನವಾಗಿದ್ದಾರಪ್ಪ. ಅಷ್ಟೇ ಯಾಕೆ, ಭಕ್ತಿ ಭಾಂಡಾರಿ ಬಸವಣ್ಣನವರು ಸಹ ಒಂದಲ್ಲ ಅಂತ ಎರಡು ಲಗ್ನವಾಗಿದ್ದಾರೆ. ಅವರು ಕೂಡ ಕಲ್ಯಾಣದ ಮಂತ್ರಿಗಳಾಗಿಲ್ವೇನಪ್ಪ? ಅವರು ಶರಣರಲ್ಲಿಲ್ವೇನೋ ಕಂದ?
ಯವ್ವ, ಜಗಜ್ಯೋತಿ ಬಸವೇಶ್ವರರು ಶರಣರಷ್ಟೇ ಅಲ್ಲ, ಪಾವನ ಮೂರ್ತಿಗಳು. ಈ ನರಲೋಕವನ್ನು ಹರಲೋಕವನ್ನಾಗಿ ಮಾಡಿದ ಪರಮ ಪಾವನ ಮೂರ್ತಿಗಳು ತಾಯಿ. ಅವ್ರದು ಪಾರಮಾರ್ಥಿಕ ಸಂಸಾರ. ಅಂತೆ ಕೊನೆಗೆ ಎಲ್ಲವನ್ನು ತೊರೆದು ಆ ಸಂಗಮನಾಥನಲ್ಲಿ ಲೀನವಾಗಲಿಲ್ಲವೇ ತಾಯಿ?
60 ವರ್ಷದ ಜಮದಗ್ನಿ ಋಷಿಗಳು ಅವರು ಕೂಡ 20 ವರ್ಷದ ಕನ್ಯೆಯಾದ ರೇಣುಕಾ ದೇವಿಯನ್ನ ಲಗ್ನವಾಗಿ ಮಕ್ಕಳನ್ನ ಹಡಿಲಿಲ್ವೇನೋ ಹುಚ್ಚಯ್ಯ? ಹೇಳಪ್ಪ.
ತಾಯಿ, ನದಿಯೊಳಗ ಜಲಕ್ರೀಡೆ ಆಡುವ ಹರಿಯದ ಸತಿಪತಿಗಳನ್ನು ನೋಡಿ ತಲೆ ಕೆಡಿಸಿಕೊಂಡ ರೇಣುಕಾ ದೇವಿಗೆ ಜಮದಗ್ನಿ ಋಷಿ ಶಾಪ ಕೊಟ್ಟು ಹೆಂಡತಿಯನ್ನೇ ತೊರೆದು ಜಮದಗ್ನಿ ಋಷಿ ಮತ್ತೆ ತಪವನ್ನು ಆಚರಿಸಲಿಲ್ಲವೇ ತಾಯಿ?
ಹುಚ್ಚಯ್ಯ, ಈ ಪ್ರಪಂಚ ಮಾಡಿ ಪಾರಮಾರ್ಥ್ಯ ಗೆದಿಬೇಕಂತೂ ಅಲ್ಲಪ್ಪ. ಸತಿಗೆ ಸದ್ಗತಿಯಾಗತ್ತಂತೆ, ಮದುವೆಯಾದರೇನೆ ಸದ್ಗತಿ ಅಂತ ಹಿರಿಯರು ಹೇಳಿದ್ದಾರಪ್ಪ. ಶರಣರ ವಾಣಿಯು ಸುಳ್ಳಲ್ವೋ? ಸತಿ ಇಲ್ಲದವನಿಗೆ ಗತಿ ಇಲ್ಲ ಅಂತ ಹರಿಹರ ಬ್ರಹ್ಮಾದಿ ದೇವತೆಗಳು ಕೂಡ ಲಗ್ನವಾಗಿದ್ದಾರಪ್ಪ. 63 ಸನಾತನದಿಂದಲೂ ಶರಣರು ಸಹ ಲಗ್ನ ಮಾಡಿಕೊಂಡಿದ್ದಾರೋ ಕಂದ.
ಯವ್ವ, ಸತಿ ಇಲ್ಲದವನಿಗೆ ಸದ್ಗತಿ ಇಲ್ಲ ಅಂತ ಹೇಳ್ತೀಯಲ್ಲ, ಸತಿ ಇಲ್ಲದವನು ಗುರು ಆಶ್ರಯಿಸಿ ಗುರುವಿನಿಂದ ಮೋಕ್ಷ ಪಡೆಯಬಹುದಲ್ಲವೇ ತಾಯಿ?
ಹುಚ್ಚಯ್ಯ, ನೀನು ಹಂಗ ಪ್ರಪಂಚ ಮಾಡಿ ಪಾರಮಾರ್ಥವನ್ನ ಗೆದಿಬೇಕು ಕಂದ.
ಯವ್ವ, ದಿನಾಲು ಕ್ಷೀರಾಮೃತದಲ್ಲಿ ಕೈ ತೊಳೆಯುವವನು ಮಜ್ಜಿಗೆ ಆಸೆ ಪಡುವನೇ? ಪುಷ್ಪಗಳ ಪರಿಮಳ ಹೀರುವ ಭ್ರಮರ ಹೊಲಸು ಹೆಂಡಿ ವಾಸನೆಗೆ ಬರುವುದೇ? ಕೇದಿಗೆ ಸುಳಿಯಲ್ಲಿ ವಾಸವಾಗಿರುವ ನಾಗ ಜಾಲಿಗಿಡ ಆಶಿಸಬಹುದೇ?
ಕ್ಷೀರದಲ್ಲಿ ಕೈ ತೊಳೆಯುವ ಹಂಸ ಹೊಲಸು ನೀರಿಗೆ ಆಸೆ ಪಡುವುದೇ? ಯವ್ವ, ಮಣ್ಣಿನ ಮನೆಯೊಳಗ ಎಣ್ಣೆ ದೀಪ ಹಚ್ಚುವ ಆಸೆ ನನಗಿಲ್ಲ ತಾಯಿ. ಈ ದೇಹವೆಂಬ ಮನೆಯೊಳಗ ಅರಿವಿನ ದೀಪ ಹಚ್ತೀನಿ ತಾಯಿ, ಅರಿವಿನ ದೀಪ ಹಚ್ತೀನಿ.
ಮಗನ, ತಿಳಿದವಳಾದ ನಾನು ನಿನಗೆಷ್ಟ ತಿಳಿಸಿ ಹೇಳಿದ್ರು ನಿನ್ನ ಮನಸ್ಸಿಗೆ ಬಂದದ್ದನ್ನ ನೀ ಮಾಡ್ತಿ ಅಂದ್ರ ಅದು ಆ ದೇವರ ಸಂಕಲ್ಪನ ಅಂತ ತಿಳ್ಕೊತೀನಿ. ಹೇ ಪರಮಾತ್ಮ, ನನ್ನ ಮಗನ ಈ ಪ್ರಪಂಚದಾಗ ಬಿಟ್ಟಿನಿ, ಆದ್ರ ಈ ಪ್ರಪಂಚಕ್ಕಷ್ಟೇ ನನ್ನ ಮಗ ಅಲ್ಲಪ್ಪ, ಈ ಜಗತ್ತನ್ನೇ ಉದ್ಧರಿಸುವ ಮಗನಾಗ್ಲಿ ಅಂತ ನಿನಗೆ ಸೆರಗೊಟ್ಟಿ ಬೇಡ್ಕೊಳ್ತೀನೋ ಕಂದಸಿ, ಸೆರಗೊಟ್ಟಿ ಬೇಡ್ಕೊಳ್ತೀನಿ. ಹುಚ್ಚಯ್ಯ, ಊಟನಾದ್ರೂ ಮಾಡೋಣ ಬಾರೋ ಯಪ್ಪ, ಬಾ.
ಆಗಲಿ ತಾಯಿ.
ದೇವರ ಮನೆಯಿದೋ ಈ ಜಗವೆಲ್ಲ, ದೇವರ ಮನೆಯಿದೋ ಈ ಜಗವೆಲ್ಲ. ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ದೇವರ ಮನೆಯಿದೋ ಈ ಜಗವೆಲ್ಲ, ದೇವರ ಮನೆಯಿದೋ ಈ ಜಗವೆಲ್ಲ. ಇಷ್ಟೇ ದಿವಸ ಇಷ್ಟೇ ವರ್ಷ, ಇಷ್ಟೇ ದಿವಸ ಇಷ್ಟೇ ವರ್ಷ, ಇರಬೇಕೆಂಬ ಇರಬೇಕೆಂಬ ಕಟಕರಾನು. ದೇವರ ಮನೆಯಿದೋ ಈ ಜಗವೆಲ್ಲ, ದೇವರ ಮನೆಯಿದೋ ಈ ಜಗವೆಲ್ಲ. ನಾನೇ ಕಟ್ಟಿದೆ, ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿದೆ, ನಾನೇ ಹುಟ್ಟಿಸಿದೆ. ಇರಬೇಕೆಂಬ ಇರಬೇಕೆಂಬ ಕಟಕರ.
ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ.